ಮೈಸೂರು ಜಿಲ್ಲೆ H D Kote ತಾಲೂಕಿನ ಮಾದಾಪುರ ಗ್ರಾಮ ಪಂಚಾಯಿತಿಯಲ್ಲಿ ಸಂಭ್ರಮ ಮನೆ ಮಾಡಿತ್ತು. ಇಷ್ಟು ದಿನ ಸಮಸ್ಯೆಗಳ ಹೊತ್ತು ತರುತ್ತಿದ್ದ ಗ್ರಾಮ ಪಂಚಾಯಿತಿ ಆವರಣದಲ್ಲಿ ಇವತ್ತು ಸನ್ಮಾನಗಳ ಸುರಿಮಳೆಯೇ ನಡೆಯಿತು. ಪೈಪೋಟಿಗೆ ಬಿದ್ದಂತೆ ಕೆಲ ಸದಸ್ಯರು ಬೃಹತ್ ಗಾತ್ರದ ಹೂವಿನ ಹಾರಗಳನ್ನು ಹಾಕಿ ಫೋಟೋಗೆ ಪೋಸ್ ಕೊಡುತ್ತಿದ್ದರು. ನಿಮಗೆ ಒಳ್ಳೆಯದಾಗಲಿ, ಮುಂದಿನ ಕೆಲಸಕ್ಕೆ ನಿಮಗೆ ಆಲ್ the best ಅಂತ ವಿಶ್ ಕೂಡ ಮಾಡುತ್ತಿದ್ದರು. ಒಳಗಡೆ ಅಧಿಕಾರ ಹಸ್ತಾಂತರ ನಡೀತಿದ್ರೆ ಹೊರಗಡೆ ಪಟಾಕಿ ಸೌಂಡ್ ತುಸು ಜೋರಾಗಿ ಇತ್ತು. ಇಷ್ಟೆಲ್ಲ ಸಂಭ್ರಮಕ್ಕೆ ಕಾರಣವಾಗಿದ್ದು ಮಾದಾಪುರ ಗ್ರಾಮ ಪಂಚಾಯಿತಿಗೆ ನೂತನ ಸಾರಥಿ ನೇಮಕ. ಹೌದು, ಒಪ್ಪಂದದಂತೆ ಮಾದಾಪುರ ಗ್ರಾಮ ಪಂಚಾಯಿತಿಯಲ್ಲಿ ಅಧಿಕಾರ ಹಸ್ತಾಂತರ ನಡೆಯಿತು. ನೂತನ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಸುಧಾ ಎಚ್ ವಿ ಚಿಕ್ಕನಾಯಕ ಅವರು ಅವಿರೋಧವಾಗಿ ಆಯ್ಕೆಯಾದರು.
ಮ್ಯಾಮ್, ಹಾಗೆ ಇಟ್ಕೋತೀರಾ? ಇಟ್ಕೊಳ್ಳಿ ಮೇಡಮ್. ಒಂದು ನಿಮಿಷ ಹಾಗೆ ಇರಿ, ಹಾಗೆ ಇರಿ, ಒಂದು ನಿಮಿಷ ಕಣ್ಣು ಮುಚ್ಚಬಾರ್ದು ಸರ್. ನೀವು ಈ
ಅವ್ರನ್ನ ಚುನಾವಣೆಯ ಈ ಕರ್ನಾಟಕ ಪಂಚಾಯತ್ ರಾಜ್ ಅಧಿನಿಯಮದನ್ವಯ ಈ ಚುನಾವಣೆಯಲ್ಲಿ ಒಬ್ಬರೇ ಅಭ್ಯರ್ಥಿ ಆ, ಆ, ಸಲ್ಲಿಸಿದ್ದ ಕಾರಣ ಅವರು ವಾಪಸ್ ತೆಗೆದುಕೊಳ್ಳದೇ ಇರೋದ್ರಿಂದ ಅವರಿಗೆ ಅವರನ್ನು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆಂದು ಘೋಷಿಸಲಾಗಿದೆ.
ಕಡೆ ಬಿಡಿ.
ಬನ್ನಿ ಬನ್ನಿ ಅಧ್ಯಕ್ಷರೇ, ನಾವು ಸೈಡಿಗೆ ಬರ್ತೀವಿ.
ಚೇರ್ ಒಂದು ಈ ಕಡೆ ಕಾಣುತ್ತೆ ಬಿಡಿ, ಪರವಾಗಿಲ್ಲ.
ಅಧ್ಯಕ್ಷ ಸ್ಥಾನಕ್ಕೆ ಯಾರು ನಾಮಪತ್ರ ಸಲ್ಲಿಸದ ಹಿನ್ನೆಲೆ ಸುಧಾ ಅವರನ್ನು ಅವಿರೋಧವಾಗಿ ಆಯ್ಕೆ ಮಾಡಲಾಯಿತು ಅಂತ ಚುನಾವಣಾಧಿಕಾರಿ ರಾಮಸ್ವಾಮಿ ಅವರು ಹೇಳಿದರು.
ಮಾದಾಪುರ ಗ್ರಾಮ ಪಂಚಾಯತಿಯಲ್ಲಿ ಚ ರಾಜೀನಾಮೆಯಿಂದ ತೆರವಾದ ಅಧ್ಯಕ್ಷರ ಚುನಾವಣೆಯನ್ನು ಮಾನ್ಯ ಜಿಲ್ಲಾಧಿಕಾರಿಗಳು ಚುನಾವಣಾಧಿಕಾರಿಯನ್ನಾಗಿ ನೇಮಿಸಿದ್ದನ್ನು ಆ ಚುನಾವಣೆ ಪ್ರಕ್ರಿಯೆಯನ್ನು ಬೆಳಿಗ್ಗೆ ಹತ್ತು ಗಂಟೆಗೆ ಪ್ರಾರಂಭಿಸಿ ಆ ಒಂದು ಗಂಟೆ ನಾಮಪತ್ರ ಸ್ವೀಕರಿಸಿ ನಂತರ ಇನ್ನು ಅರ್ಧ ಗಂಟೆ ನಾಮಪತ್ರ ಪರಿಶೀಲನೆ, ಇನ್ನು ಅರ್ಧ ಗಂಟೆ ನಾಮಪತ್ರ ಹಿಂತೆಗೆದುಕೊಳ್ಳೋದಕ್ಕೆ ಒಬ್ಬರೇ ಅಭ್ಯರ್ಥಿ ಸುಧಾ ಅವರು, ಆ, Sudha H V wife of Ranga ಚಿಕ್ಕನಾಯಕರವರು ಆ, ಒಬ್ಬರೇ ಅಭ್ಯರ್ಥಿ ಉಮೇದುವಾರಿಕೆಗೆ ಅರ್ಜಿಯನ್ನು ಸಲ್ಲಿಸಿದ್ದು, ಆ, ಆ ಅವಿರೋಧವಾಗಿ ಕರ್ನಾಟಕ ಪಂಚಾಯತ್ ರಾಜ್ ಅಧಿನಿಯಮದನ್ವಯ ಅವರನ್ನು ಎಲ್ಲ ಸದಸ್ಯರ ಕೋರಂ ಒಂದಿಗೆ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಘೋ ಘೋಷಿಸಿದೆ. ರಹಸ್ಯ ಮತದಾನ ಮಾಡಲು ಅವಕಾಶವಿರೋದಿಲ್ಲ. ಕಾರಣ ಈ ಒಬ್ಬರು ಒಬ್ಬರೇ ಅಭ್ಯರ್ಥಿ ಆದ್ದರಿಂದ ರಹಸ್ಯ ಮತದಾನ ಮಾಡಿಲ್ಲ. ಆ, ಪಂಚಾಯತ್ ರಾಜ್ ಆಕ್ಟ್ ಪ್ರಕಾರ ನಾವು ಇವರನ್ನು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಘೋಷಿಸಲಾಗಿದೆ.
Okay, thank you sir.
ಇನ್ನು ಈ ವೇಳೆ ಸದಸ್ಯರು ನೂತನ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಸುಧಾ ಅವರಿಗೆ ಶುಭಾಶಯ ಕೋರಿದರು. ಇನ್ನು ಹೊರಗಡೆ ಸನ್ಮಾನಗಳ ಸುರಿಮಳೆಯೇ ನಡೆಯಿತು. ಗ್ರಾಮ ಪಂಚಾಯತಿ ಸದಸ್ಯರು, ಊರಿನ ಜನ ಸುಧಾ ಅವರಿಗೆ ಹೂವಿನ ಹಾರ ಹಾಕಿ ಸನ್ಮಾನ ಮಾಡಿದರು. ಬಳಿಕ ಗ್ರಾಮ ಪಂಚಾಯತಿ ಸದಸ್ಯರ ಜೊತೆಗೂಡಿ ಫೋಟೋಗೆ ಪೋಸ್ ಕೊಡಲಾಯಿತು. ಈ ವೇಳೆ ಮಾತಾಡಿದ ನೂತನ ಅಧ್ಯಕ್ಷೆ ಸುಧಾ ಅವರು ತಮ್ಮನ್ನು ಬೆಂಬಲಿಸಿದ ಸರ್ವ ಸದಸ್ಯರಿಗೂ ಧನ್ಯವಾದ ಹೇಳಿದರು.
ಹತ್ತೊಂಬತ್ತು ಜ ಮಾದಾಪುರ ಗ್ರಾಮ ಪಂಚಾಯಿತಿಯ ಹತ್ತೊಂಬತ್ತು ಜನ ಸದಸ್ಯರು, ಸರ್ವ ಸದಸ್ಯರು ಅವಿರೋಧವಾಗಿ ನನ್ನ ಆಯ್ಕೆ ಮಾಡಿದ್ದಾರೆ. ಇನ್ನು ಮುಂದಿನ ಅವರಿಗೆ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳು ಹೇಳುತ್ತಾ, ಇನ್ನು ಮುಂದಿನ ಕಾರ್ಯಗಳನ್ನು ಮಾಡ್ತೀವಿ ಸರ್ ಸದಸ್ಯರು.
ಬಳಿಕ ಮಾತಾಡಿದ ಸುಧಾ ಎಚ್ ವಿ ಅವರ ಪತಿ ಚಿಕ್ಕನಾಯಕ ಅವರು, ನಮ್ಮ ತಂದೆ ಎರಡ್ ಸಾವಿರದ ಎರಡರಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿದ್ದರು. ನಂತರ ನಾನು ಕೂಡ ಅಧ್ಯಕ್ಷರಾಗಿದ್ದೆ. ಇವಾಗ ನನ್ನ ಪತ್ನಿ ಸುಧಾ ಅವರು ಅಧ್ಯಕ್ಷ ಆಗಿದ್ದಾರೆ. ಬಹಳ ಖುಷಿಯಾಗುತ್ತೆ. ಮುಂದಿನ ದಿನಗಳಲ್ಲಿ ಸರ್ವ ಸದಸ್ಯರ ಸಹಕಾರದೊಂದಿಗೆ ಸಾರ್ವಜನಿಕರ ಕುಂದುಕೊರತೆ ಆಲಿಸಿ ಬಗೆಹರಿಸಲು ನನ್ನ ಪತ್ನಿಗೆ ಸಹಾಯ ಮಾಡೋದಾಗಿ ಭರವಸೆ ನೀಡಿದರು.
ಮಧ್ಯಂತರ ಚುನಾವಣೆಯಲ್ಲಿ ಮಾದಾಪುರ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಇವತ್ತು ಮಾದಾಪುರ ಗ್ರಾಮ ಪಂಚಾಯತಿಯ ಸರ್ವ ಸದಸ್ಯರ ಒಂದು ಸಹಕಾರದಿಂದ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಹಾಗೆ ನಮ್ಮ ಶ್ರೀಮತಿಯಾದ ಸುಧಾ ಅವರಿಗೆ ನನ್ನ ಪರವಾಗಿ, ನನ್ನ ಸರ್ವ ಸದಸ್ಯರ ಪರವಾಗಿ, ಗ್ರಾಮದ ಪರವಾಗಿ ನಾನು ತುಂಬ ಸ್ವಾಗತವನ್ನು ಕೋರ್ತಿದ್ದೇನೆ. ಹಾಗೆ ಮುಂದಿನ ದಿನಗಳಲ್ಲಿ ನಮ್ಮ ಸರ್ವ ಸದಸ್ಯರ ಮತ್ತು ಗ್ರಾಮಸ್ಥರ ಒಂದು ಕುಂದು ಕೊರತೆಗಳನ್ನು ಆಲಿಸಿ ಒಂದು ಉತ್ತಮವಾದಲ್ಲಿ ಒಂದು ಸದಸ್ಯರ ಒಂದು ಸಹಕಾರದಲ್ಲಿ ಉತ್ತಮವಾದ ಕೆಲಸಗಳನ್ನು ಮಾಡ್ಕೊಳ್ತೀವಿ ಅಂತ ಈ ಮೂಲಕ ನಾನು ಹೇಳ್ತಾ ಇದ್ದೀನಿ.
ಸರ್, ನಿಮ್ಮ ಪತ್ನಿ ಅಧ್ಯಕ್ಷ ಆಗಿರೋದಕ್ಕೆ ಎಷ್ಟು ಖುಷಿ ಅನ್ಸುತ್ತೆ ಸರ್ ನಿಮಗೆ? ನಿಮ್ಮ ಒಂದು ಕನಸು ಈಡೇರುತ್ತೆ ಅಂತ ಅನ್ಸುತ್ತಾ?
ಖುಷಿ ಆಗ್ತಿದೆ, ಯಾಕಂದರೆ ನಮ್ಮದು ಇದು ಮೂರನೇ ತಲೆಮಾರು. ನಮ್ಮ ತಂದೆಯವರು ಎರಡು ಸಾವಿರದ ಎರಡರಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿದ್ದರು. ಅದಾದ ನಂತರದಲ್ಲಿ ನನ್ನ ಸುಧಾ ಗ್ರಾಮ ಪಂಚಾಯತಿ ಸದಸ್ಯರನ್ನ ಆಯ್ಕೆ ಮಾಡಿದರು. ಮೂರನೇ ಬಾರಿ ನಮ್ಮ ಶ್ರೀಮತಿಯವ್ರನ್ನ ಒಂದು ಅವಿರೋಧವಾಗಿ ಗ್ರಾಮ ಪಂಚಾಯತ್ ಸದಸ್ಯರ ಆಯ್ಕೆ ಮಾಡಿದರು. ಅದೇ ರೀತಿ ಒಂದು ಸರ್ವ ಸದಸ್ಯರ ಒಂದು ಒಂದು ತುಂಬ ಒಂದು ಸಹಕಾರದಿಂದ ನಾನು ಅಧ್ಯಕ್ಷರು ಸುಧಾ ಒಂದು ಅವಿರೋಧ ಆಯ್ಕೆ ಮಾಡಿರೋದ್ರಿಂದ ನನಗೆ ತುಂಬ ಖುಷಿ ಆಗ್ತಿದೆ. ಇದನ್ನು ಮರೆಯೋಕ್ಕಾಗಲ್ಲ. ಹಾಗೆ ಈ ಒಂದು ಸಂತೋಷವನ್ನು ನನ್ನ ಸರ್ವ ಸದಸ್ಯರ ಮತ್ತು ಗ್ರಾಮಸ್ಥರ ಪರವಾಗಿ ಅರ್ಪಿಸ್ತಾ ಇದ್ದೇನೆ ನಾನು.
ಒಟ್ಟಿನಲ್ಲಿ ಯಾವುದೇ ಗೊಂದಲ, ಕಲಹ ಇಲ್ಲದೆ ಸರ್ವ ಸದಸ್ಯರ ಸಹಕಾರದೊಂದಿಗೆ ಮಾದಾಪುರ ಗ್ರಾಮ ಪಂಚಾಯಿತಿಗೆ ನೂತನ ಅಧ್ಯಕ್ಷರಾಗಿ ಸುಧಾ ಅವರು ಆಯ್ಕೆಯಾಗಿದ್ದಾರೆ. ಈ ವೇಳೆ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಉಮಾಶಂಕರ, ಮಾಜಿ ಅಧ್ಯಕ್ಷರಾದ ಮಾಯಸ್ ನಾಯಕ್ ಎಚ್ಎನ್, ಸವಿತಾ ರವಿಚಂದ್ರ, ಮಾಜಿ ಉಪಾಧ್ಯಕ್ಷರಾದ ಮಂಗಳಮ್ಮ ಕರಿಗೌಡ, ಸದಸ್ಯರಾದ ಮಣಿಕುಮಾರ, ಇ ಮಾದಯ್ಯ, ಎಸ್ ಮಲ್ಲು, ಜೈರಾಮ, ಉಮಾಶಂಕರ, ಸುಶೀಲಮ್ಮ ವಿನೋದ, ಚಂದ್ರ ಹೆಜ್ಜೂರಯ್ಯ, ಸುಧಾ ನಂಜನಾಯಕ, ಪೂರ್ಣಿಮಾ ಮಹದೇವ, ಪ್ರೇಮಮ್ಮ, ನಾಗೇಶ, ಅನಿತಾ ಶಿವಮಲ್ಲು ಸೇರಿದಂತೆ ಗ್ರಾಮ ಪಂಚಾಯತ್ ಸಿಬ್ಬಂದಿ ಉಪಸ್ಥಿತರಿದ್ದರು. ಎಚ್ಡಿಕೋಟೆಯಿಂದ ಶ್ರೀಕಂಠ ಹಿರೇಹಳ್ಳಿ, ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.